R C B fans, I P L twenty twenty five R C B play off ಗೆ ಯಾರೆಲ್ಲ ಫಾರಿನ್ ಪ್ಲೇಯರ್ಸ್ ಅವೈಲೇಬಲ್ ಇದ್ದಾರೆ ಮತ್ತು ಯಾರೆಲ್ಲ ಫಾರಿನ್ ಪ್ಲೇಯರ್ಸ್ ಅವೈಲೇಬಲ್ ಇಲ್ಲ, ಸೊ ಆರ್ ಸಿ ಬಿ ಕ್ಯಾಂಪ್ಗೆ ಯಾರೆಲ್ಲ ಪ್ಲೇಯರ್ಸ್ ಜಾಯಿನ್ ಆಗಿದ್ದಾರೆ, ಸೊ ಇವತ್ತು ಯಾರೆಲ್ಲ ಜಾಯಿನ್ ಆಗಲಿದ್ದಾರೆ, ಲುಂಗಿಸಾನಿ ಎಂಗಿಡಿ ಅವರ ಬಗ್ಗೆ ಒಂದು ಶಾಕಿಂಗ್ ಅಪ್ಡೇಟ್ ಇದೆ. ಸೊ ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಮತ್ತು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಬಿಗ್ ಅಪ್ಡೇಟ್, ಫೈನಲಿ ರಜತ್ ಪಾಟಿದಾರ್ ಅವರ ಬಗ್ಗೆ ಹ್ಯೂಜ್ ಅಪ್ಡೇಟ್. ಇದ್ರ ಬಗ್ಗೆ out and out complete information ನಿಮ್ಮ ಮುಂದೆ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ ಆರ್ ಸಿ ಬಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಸೊ ಆರ್ ಸಿ ಬಿ fans ಬೇಗ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್, ಆರ್ ಸಿ ಬಿಯ ಬಾಲಿಂಗ್ ಅಲ್ಲಿ Trump Josh Hazlewood all set R C B ಇಂದ ರೂಲ್ಡ್ ಔಟ್ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಜಾಸ್ತಿ ಹೇಳುವಂತಹ ಅವಶ್ಯಕತೆ ಇಲ್ಲ, ಇವರ ಬಗ್ಗೆ ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ಸೆಕೆಂಡ್ ಅಪ್ಡೇಟ್ ಫಿಲ್ ಸಾಲ್ಟ್ ಅವರ ಬಗ್ಗೆ. ಇದು ಮಾತ್ರ ಆರ್ ಸಿ ಬಿ ಟೀಮ್ಗೆ ಬಿಗ್ಗೆಸ್ಟ್ ಬೂಸ್ಟ್. ಏನಪ್ಪಾ ಅಂದ್ರೆ ಫಿಲ್ ಸಾಲ್ಟ್ ಅವರು ಆರ್ ಸಿ ಬಿಯಲ್ಲಿ ಎಲ್ಲಾ ಮ್ಯಾಚ್ ಅನ್ನು ಆಡ್ತಾ ಇದ್ದಾರೆ. ಸೊ ಜಸ್ಟ್ ಲೀಗ್ ಅಷ್ಟೇ ಅಲ್ಲ, ಸೊ ಪ್ಲೇ ಆಫ್ ಅಲ್ಲಿ ಸಹ ಫಿಲ್ ಸಾಲ್ಟ್ ಅವರು ಅವೈಲೇಬಲ್ ಇದ್ದಾರೆ. ಸೊ ಇದು ಮಾತ್ರ ಆರ್ ಸಿ ಬಿ ಫ್ಯಾನ್ಸ್ ಗೆ ಬಿಗ್ ಬೂಸ್ಟ್. ಯಾಕೆಂದ್ರೆ ಅಲ್ಲಿ ಇಂಗ್ಲೆಂಡ್ ಸ್ಕ್ವಾಡ್ ನ ಅನೌನ್ಸ್ಮೆಂಟ್ ಮಾಡಿದ್ರು, ಆದ್ರೆ ಆ ಒಂದು ಸ್ಕ್ವಾಡ್ ನಲ್ಲಿ ಫಿಲ್ ಸಾಲ್ಟ್ ಅವರ ಹೆಸರು ಇಲ್ಲ. ಸೊ ಆಲ್ ಸೆಟ್ ಫಿಲ್ ಸಾಲ್ಟ್ ಅವರು ಆರ್ ಸಿ ಬಿಯ ಎಲ್ಲಾ ಮ್ಯಾಚ್ ಅನ್ನು ಆಡ್ತಾ ಇದ್ದಾರೆ. ಸೊ ಮೇ ಬಿ ಫಿಲ್ ಸಾಲ್ಟ್ ಅವರು ಇವತ್ತು ಆರ್ ಸಿ ಬಿ ಕ್ಯಾಂಪ್ ಗೆ ಆಲ್ಮೋಸ್ಟ್ ಜಾಯಿನ್ ಆಗಲಿದ್ದಾರೆ. ಸೊ ಇದ್ರ ಬಗ್ಗೆ ಫಿಲ್ ಸಾಲ್ಟ್ ಅವರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೇನೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ. ಸೊ ಬೇಗ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಜಾಯ್ನ್ ಆಗಿ ಗುರು. ಸೊ ನೆಕ್ಸ್ಟ್ ಅಪ್ಡೇಟ್ ಲುಂಗಿಸಾನಿ ಎಂಗಿಡಿ ಅವರ ಬಗ್ಗೆ. ಸೊ ಲುಂಗಿ ಎಂಗಿಡಿ ಆಲ್ರೆಡಿ ಆರ್ ಸಿ ಬಿ ಕ್ಯಾಂಪ್ ಗೆ ಜಾಯ್ನ್ ಆಗಿದ್ದಾರೆ, ನಿನ್ನೆ ಜಾಯ್ನ್ ಆಗಿದ್ದಾರೆ. ಸೊ ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರು, ಸೊ ಆರ್ ಸಿ ಬಿಯ ಯಾವುದೇ ಒಬ್ಬ ಪ್ಲೇಯರು ಸೊ ಫಾರಿನ್ ಗೆ ಹೋಗಿಲ್ಲ, ಎಲ್ಲಾ players R C B camp ಅಲ್ಲಿ ಇದ್ದಾರೆ ಅಂತೇಳಿ. ಸೊ ಹಾಗಾದ್ರೆ ಲುಂಗಿಸಾನಿ ಎಂಗಿಡಿ ಎಲ್ಲಿಂದ ಬಂದ್ರು? ನಿಮ್ಮ ಮನೆಯಿಂದ ಬಂದ್ರ? ಸೊ ಸೌತ್ ಆಫ್ರಿಕಾದಿಂದ ನಿನ್ನೆ ಬಂದರೆ ಗುರು. ಆರ್ ಸಿ ಬಿಯ ಎಲ್ಲಾ ಫಾರಿನ್ ಪ್ಲೇಯರ್ಸ್ ಅವರ ಅವರ ದೇಶಕ್ಕೆ ಶನಿವಾರ ಹೋಗಿದ್ದಾರೆ. ಸೊ ಪ್ರಾಪರ್ ಇನ್ಫಾರ್ಮೇಶನ್ ಗೊತ್ತಿಲ್ದೇನೆ ಕಮೆಂಟ್ ಮಾಡೋಕೆ ಬರ್ತಾರೆ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಲುಂಗಿಸಾನಿ ಎಂಗಿಡಿಯವರು all set I P L twenty twenty five R C ಬಿಯ play off ಇಂದ ಮಿಸ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಸೌತ್ ಆಫ್ರಿಕಾ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾವು I P L twenty twenty five ಆ ಒಂದು ಫಸ್ಟ್ ಶೆಡ್ಯೂಲ್, ಸೊ ಆ ಒಂದು ಶೆಡ್ಯೂಲ್ ಪ್ರಕಾರ I P L twenty twenty five May ಇಪ್ಪತ್ತೈದಕ್ಕೆ ಕಂಪ್ಲೀಟ್ ಆಗ್ಲೇಬೇಕಾಗಿತ್ತು. ಸೊ ಅದರ ಪ್ರಕಾರ ನಾವು ಪ್ಲೇಯರ್ಸ್ ನ ಕಳಿಸ್ತಾ ಇದೀವಿ. ಆದ್ರೆ ಮೇ ಇಪ್ಪತ್ತಾರಕ್ಕೆ ನಮ್ಮ ಪ್ಲೇಯರ್ಸ್ ನಮ್ಮ ದೇಶಕ್ಕೆ ವಾಪಸ್ಸು ಬರ್ಲೇಬೇಕಂತೇಳಿ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇದರ ಪ್ರಕಾರ ಲುಂಗಿಸಾನಿ ಎಂಗಿಡಿಯವರು ಆರ್ ಸಿ ಬಿಯ ಪ್ಲೇ ಆಫ್ ಮ್ಯಾಚ್ ಅನ್ನು ಮಿಸ್ ಮಾಡ್ತಾ ಇದ್ದಾರೆ. ಇದು ಮಾತ್ರ ಆರ್ ಸಿ ಬಿ ಟೀಮ್ಗೆ ಬಿಗ್ ಸೆಟ್ ಬ್ಯಾಕ್. ಯಾಕೆಂದ್ರೆ ಆಲ್ರೆಡಿ ಜಾಶ್ ಹೇಜಲ್ವುಡ್ I P L twenty twenty five ಇಂದ ರೂಲ್ಡ್ ಔಟ್ ಆಗಿದ್ದಾರೆ. ಅವರ ಪ್ಲೇಸ್ಗೆ ಇವರೇ ರೀಪ್ಲೇಸ್ಮೆಂಟ್ ಮಾಡೋದು. ಯಾಕೆಂದ್ರೆ ಅವರ ಸ್ಲೋವರ್ ಬಾಲು, ಅವರ ಕಟರು ಸೇಮ್ ಎಕ್ಸಾಕ್ಟ್ಲಿ ಇವ್ರ ತರನೇ ಬಾಲ್ ಹಾಕ್ತಾರೆ. ಸೊ ಆ ಒಂದು ರೀಸನ್ ಮೇಲೆ ಲುಂಗಿಸಾನಿ ಎಂಗಿಡಿ ಅವರು ಪರ್ಫೆಕ್ಟ್ ಆಗಿ ರೀಪ್ಲೇಸ್ಮೆಂಟ್ ಮಾಡ್ತಾ ಇದ್ರು. ಆದ್ರೆ ಆರ್ ಸಿ ಬಿಯ main important match play off ಇಂದ ಲುಂಗಿಸಾನಿ ಎಂಗಿಡಿ ಅವರು ಔಟ್ ಆಗ್ತಾ ಇದ್ದಾರೆ. ಸೊ ಏನ್ ಮಾಡ್ತಾರೆ ಗೊತ್ತಿಲ್ಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್. ಇದ್ರ ಬಗ್ಗೆ ನಾವು ಮುಂದೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೊ ರೊಮರೆ ಶಫರ್ಡ್ all set R C B ಎಲ್ಲಾ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇದ್ದಾರೆ. ಮತ್ತು ಆರ್ ಸಿ ಬಿಯ ಇನ್ನೊಬ್ಬ ಫಾರಿನ್ ಪ್ಲೇಯರ್ ಟಿಮ್ ಡೇವಿಡ್ ಸಹ ಆರ್ ಸಿ ಬಿಯ ಎಲ್ಲಾ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇದ್ದಾರೆ. ಆಲ್ಮೋಸ್ಟ್ ಇವತ್ತು ಆರ್ ಸಿ ಬಿಯ ಎಲ್ಲಾ foreign players R C B camp ಗೆ ಜಾಯಿನ್ ಆಗಲಿದ್ದಾರೆ. ಫಿಲ್ ಸಾಲ್ಟ್, ರೊಮರೆ ಶಫರ್ಡ್ ಮತ್ತು ಟಿಮ್ ಡೇವಿಡ್ ಇವತ್ತು ಜಾಯ್ನ್ ಆಗುವಂತಹ ಎಲ್ಲಾ ಸಾಧ್ಯತೆ ಇದೆ. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಸೊ ನೆಕ್ಸ್ಟ್ ಅಪ್ಡೇಟ್ ಜಾಕೋಬ್ ಬೆಥೆಲ್ ಅವರ ಬಗ್ಗೆ. ಸೊ ಜಾಕೋಬ್ ಬೆಥೆಲ್ ಲೀಗ್ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇದ್ದಾರೆ. ಆದ್ರೆ ಪ್ಲೇ ಆಫ್ ಅಲ್ಲಿ ಆಲ್ ಸೆಟ್ ಆರ್ ಸಿ ಬಿಯ ಪ್ಲೇ ಆಫ್ ಮ್ಯಾಚ್ ಅನ್ನು ಮಿಸ್ ಮಾಡ್ತಾ ಇದ್ದಾರೆ ಅಂತ ರಿಪೋರ್ಟ್ ಇದೆ. ಇದು ಸಹ ಆರ್ ಸಿ ಬಿಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಬಟ್ ಅಲ್ಲಿ ಫಿಲ್ ಸಾಲ್ಟ್ ಅವರು ಅವೈಲೇಬಲ್ ಇದ್ದಾರೆ, ಅದು ಸಾಕು ನಮಗೆ. ಯಾಕೆಂದ್ರೆ ಫಿಲ್ ಸಾಲ್ಟ್ ಇದ್ರೆ ಅಲ್ಲಿ ಜಾಕೋಬ್ ಬೆಥೆಲ್ ಆಡಲ್ಲ. ಸೊ ಒಬ್ಬರಿದ್ರೆ ಸಾಕು. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಹ್ಯೂಜ್ ಅಪ್ಡೇಟ್. ವಿರಾಟ್ ಕೊಹ್ಲಿ ಅವರು ನಿನ್ನೆ ಆರ್ ಸಿ ಬಿ ಕ್ಯಾಂಪ್ ಗೆ ಜಾಯಿನ್ ಆಗಿದ್ದಾರೆ. ಸೊ ನಿನ್ನೆ ಮುಂಬೈ ಏರ್ಪೋರ್ಟ್ ಇಂದ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. So R C B camp already start ಆಗಿದೆ, ಟ್ರೈನಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಭುವನೇಶ್ವರ್ ಕುಮಾರ್ ಮತ್ತು ಕೃಣಾಲ್ ಪಾಂಡ್ಯ ಸೊ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ. ಆರ್ ಸಿ ಬಿ ಪ್ಲೇಯರ್ಸ್ training ಮಾಡುವಂತಹ ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಮತ್ತೆ ಯಾಕೆ ತಡ? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ ಆ ಒಂದು ವಿಡಿಯೋ ನೋಡಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ರಜತ್ ಪಾಟಿದಾರ್ ಅವರ ಬಗ್ಗೆ. ಸೊ ರಜತ್ ಪಾಟಿದಾರ್ ಆಲ್ ಸೆಟ್ ಈ I P L twenty twenty five ಕೆಲವೊಂದು ಮ್ಯಾಚ್ ಅನ್ನು ಮಿಸ್ ಮಾಡಲಿದ್ದಾರೆ. ಇಲ್ಲಪ್ಪ, ಈ ಒಂದು ಇಂಜುರಿ ಸೀರಿಯಸ್ ಆಯ್ತಪ್ಪ ಅಂದ್ರೆ all set Rajat Patidar I P L twenty twenty five ruled out ಆಗುವಂತಹ ಚಾನ್ಸ್ ಜಾಸ್ತಿ ಇದೆ ಅಂತೇಳಿ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದೆ. ಸೊ if suppose Rajat Patidar unavailable ಇದ್ರೆ, ಸೊ ಅವರ ಪ್ಲೇಸ್ಗೆ ಯಾರಿಗೆ ಕ್ಯಾಪ್ಟನ್ಸಿ ಕೊಡಬೇಕು? So R C B management already ಅಲ್ಲಿ ಜಿತೇಶ್ ಶರ್ಮಾ ಅವರಿಗೆ ಕ್ಯಾಪ್ಟನ್ಸಿ ಕೊಡ್ತಾ ಇದ್ರು. But R C B management Jitesh Sharma ಅವರಿಗೆ ಕಂಟಿನ್ಯೂ ಮಾಡ್ತಾರಾ ಅಥವಾ ವಿರಾಟ್ ಕೊಹ್ಲಿ ಅವರಿಗೆ ಏನಾದ್ರು ಕ್ಯಾಪ್ಟನ್ಸಿ ಕೊಡ್ತಾ ವೇಟ್ ಮಾಡಮ. ಬಟ್ ನನ್ನ ಪ್ರಕಾರ ವಿರಾಟ್ಗೆ ಕೊಟ್ಟರೆ ಚೆನ್ನಾಗಿರ್ತಿತ್ತು. ಆದ್ರೆ ವಿರಾಟ್ ಕೊಹ್ಲಿ ಅಗ್ರಿ ಮಾಡ್ಬೇಕಲ್ಲ ಗುರು. ಸೊ ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಲುಂಗಿಸಾನಿ ಎಂಗಿಡಿಯವರು ಪ್ಲೇ ಆಫ್ ಇಂದ ಔಟ್ ಆಗ್ತಾ ಇದ್ದಾರೆ. ಸೊ ಅವರ ಪ್ಲೇಸ್ಗೆ ನುವನ್ ತುಷಾರ್ ಅವರು ಅವೈಲೇಬಲ್ ಇದ್ದಾರೆ. ಸೊ ಆರ್ ಸಿ ಮ್ಯಾನೇಜ್ಮೆಂಟ್ ಈಗಲೇ ನುವನ್ ತುಷಾರ್ ಅವರಿಗೆ ಚಾನ್ಸ್ ಕೊಡ್ಲೇಬೇಕಾಗುತ್ತೆ. So straight away play off ಅಲ್ಲಿ ಆಡಿಸಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗಲೇ ಅವರಿಗೆ ಚಾನ್ಸ್ ಕೊಟ್ರೆ ಆ ಒಂದು ಪ್ರಾಕ್ಟೀಸ್ ಆದಂಗೆ ಆಗುತ್ತೆ. ಸೊ ನಿಮ್ಮ ಪ್ರಕಾರ ಆರ್ ಸಿ ಫ್ಯಾನ್ಸ್ ಲುಂಗಿ ಎಂಗಿಡಿ ಆಡಿಸ್ಬೇಕಾ ಅಥವಾ ನುವನ್ ತುಷಾರ್ಗೆ ಚಾನ್ಸ್ ಕೊಡ್ಬೇಕಾ? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಮಾಡಿ. ಬಟ್ ನನ್ನ ಪ್ರಕಾರ ನುವನ್ ತುಷಾರ್ಗೆ ಚಾನ್ಸ್ ಕೊಡಲೇಬೇಕಾಗುತ್ತೆ. ನಾವು ಪ್ಲೇ ಆಫ್ ಅಲ್ಲಿ ರೀಚ್ ಆದ್ರೆ, ಪ್ಲೇ ಆಫ್ ಅಲ್ಲಿ ಆಡಬೇಕಾದ್ರೆ ಅಲ್ಲಿ ನುವನ್ ತುಷಾರ್ ಅವರ ಆ ಒಂದು ಬಾಲಿಂಗ್ ಇಂಪಾರ್ಟೆಂಟ್. ಸೊ ಈಗಲೇ ಚಾನ್ಸ್ ಕೊಟ್ರೆ ಅಲ್ಲಿ ಪ್ಲೇ ಆಫ್ ಅಲ್ಲಿ ಈಸಿ ಆಗುತ್ತೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನಿಮ್ಮ ಪ್ರಕಾರ ನಿಮ್ಮ ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಮ್ಯಾಚ್ ಅಲ್ಲಿ ನುವನ್ ತುಷಾರನ ಅಥವಾ ಲುಂಗಿ ಸಾನಿ ಎಂಗಿಡಿನ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಮಾಡಿ. ಸೊ ಈ ಒಂದು ಅಪ್ಡೇಟ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಮಾಡಿ, ಆ ಕಾಮೆಂಟ್ ಗೆ ಆನ್ಸರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.